ನನ್ನ ನಲವತ್ತನೇ ಹುಟ್ಟುಹಬ್ಬದ ಸಮಾರಂಭಕ್ಕೆ ಎಲ್ಲ ವಿದ್ಯಾರ್ಥಿಗಳು, ನಮ್ಮ ಪ್ರಿನ್ಸಿಪಾಲ್ರು, ವೈಸ್ ಪ್ರಿನ್ಸಿಪಾಲ್ರು, ನಮ್ಮ ಸಿ ಒ ರಾಹುಲ್ ಅವರು ಎಲ್ಲ ಸೇರಿಕೊಂಡು, ಜೊತೆಲಿ ನಮ್ಮ ನೆಲಮಂಗಲ, ದೊಡ್ಡಬಳ್ಳಾಪುರ, ತುಮಕೂರು ಜಿಲ್ಲೆ ಎಲ್ಲ ಜೆ ಡಿ ಎಸ್ ಕಾರ್ಯಕರ್ತರು ಸಾವಿರಾರು ಸಂಖ್ಯೆಯಲ್ಲಿ ಬಂದು ನನ್ನ ಹುಟ್ಟುಹಬ್ಬ ಶುಭಾಶಯವನ್ನು ಕೋರಿದ್ದಾರೆ. ನಮ್ಮ ಕುಟುಂಬದ ಪರವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ ನಾನು.
ಇದೇ ಸಂದರ್ಭ
ಈ ವರ್ಷ ಇನ್ನೂ ನಮ್ಮ ಸಂಸ್ಥೆ ಈಗಾಗಲೇ ಉತ್ತಮವಾಗಿ ನಮ್ಮ ಒಳ್ಳೆಯ ಶಿಕ್ಷಣ ಕೊಡುವ ಮೂಲಕ ರಾಜ್ಯಕ್ಕೆ ನಂಬರ್ ಒನ್ ಸಂಸ್ಥೆಯಾಗಿ ಬೆಳೀತಾ ಇದೆ ಇವತ್ತು. ಮುಂದಿನ ದಿನಗಳಲ್ಲಿ ಇದೇ ಬಿಲ್ಡಿಂಗಲ್ಲಿ ಡಿಪ್ಲೊಮಾ ಇದು ಫಾರ್ಮಸಿ ಮತ್ತು ನರ್ಸಿಂಗನ್ನು ನಾನು ಮಾಡ್ತೇನೆ.
ಮತ್ತೆ.
ಈಗಾಗಲೇ ಕಳೆದ ವರ್ಷ ಎಮ್ ಟೆಕ್ ಪಾಸ್ ಅಂತ ವಿದ್ಯಾರ್ಥಿ ಗೋಲ್ಡ್ ಮೆಡಲಿಸ್ಟ್ ಬಂದವರು, ಫಸ್ಟ್ ರ್ಯಾಂಕ್ ತೊಗೊಂಡವರು ಅವರು. ಅವರಿಗೆ ನಮ್ಮ ಲಾಸ್ಟ್ ಇಯರಲ್ಲಿ ನಮ್ಮ ಪ್ರಿನ್ಸಿಪಲ್ ನಾವು ಸೇರ್ಕೊಂಡು ಅವ್ರ ಕುಟುಂಬನ ಕರೆಸಿ ನಾವು ನಮ್ಮ ಒಂದು ಲಕ್ಷ ರೂಪಾಯಿ ಕೊಡೋ ಮೂಲಕ ಸನ್ಮಾನ ಕೂಡ ಅವ್ರು ಮಾಡಿದ್ದೀವಿ ಅವ್ರಿಗೆ. ಸಂಗಪ್ಪನವ್ರು ಏನಂದರೆ, ಅವ್ರು ಯಾವುದೇ ಒಂದು ಅನಾಥ ಮಕ್ಕಳಿಗೆ, ಅಂದರೆ ಹ್ಯಾಂಡಿಕ್ಯಾಪ್ ಮಕ್ಕಳಿಗೆ ನಾವು ಸುಮಾರು ಇದುವರೆಗೂ ಮುನ್ನೂರು ಜನ ಮಕ್ಕಳು ಫ್ರೀ ಕೊಟ್ಟಿದ್ದೀವಿ ನಾವು ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿಗಳ ಆಶೀರ್ವಾದದಿಂದ. ಹಾಗಾಗಿ ಇವತ್ತು ನಮ್ಮ ಗುರಿ ಏನಪ್ಪ ಅಂತಂದರೆ, ಈ ರೈತ ಗಾರ್ಡಿನ ಮಕ್ಕಳಿಗೆ, ಎಲ್ಲ ಜಾತಿ ಮಕ್ಕಳಿಗೆ ಉತ್ತಮ ಶಿಕ್ಷಣ ಕೊಡಬೇಕು, ಉತ್ತಮ ಪ್ರಜೆ ಆಗಬೇಕು ಅವರು ಅಂತೇಳಿ ನಮ್ಮ ಸಂಸ್ಥೆ ಇವತ್ತು ಹದಿನಾರು ವರ್ಷಗಳ ಕಾಲ ಯಶಸ್ವಿಯಾಗಿ ನಡೀತಾ ಇದೆ ಇವತ್ತು. ನಮ್ಮಲ್ಲಿ ರಾಜಕೀಯ ಅಂತಲ್ಲ, ಈಗ ರಾಜಕೀಯದಲ್ಲಿ ಶತ್ರು ಯಾರು ಮಿತ್ರ ಯಾರೂ ಇಲ್ಲ. ಹಾಗಾಗಿ ನೆಲಮಂಗಲ ತಾಲೂಕಲ್ಲಿ ನಮ್ಮ ಜೆ ಡಿ ಎಸ್ ಕಾರ್ಯಕರ್ತರು, ಈಗ ನಮ್ಮ ತಂದೆ ಚೆಂಗಪ್ಪನವರ ಮೂರು ಬಾರಿ ಎಮ್ ಎಲ್ ಎ ಮಾಡಿದ್ರು. ಈ ಜನ ನಮ್ಮ ದೇವ್ರ ಸಮ ಅವರು, ನಮ್ಮ ಕಾರ್ಯಕರ್ತರು ನಮ್ಮ ದೇವರು. ಹಾಗಾಗಿ ಅವರ ಆಶೀರ್ವಾದ, ಅವ್ರ ಸಹಕಾರ, ನಾವು ಕೂಡ ಮುಂದಕ್ಕೆ ಅವ್ರ ಸೇವೆ ಮಾಡ್ಕೊಂಡು ಮುಂದಿನ ದಿನಗಳಲ್ಲಿ ಮಧುಗಿರಿ ವಿಧಾನಸಭಾ ಕ್ಷೇತ್ರಕ್ಕೆ ಜೆ ಡಿ ಎಸ್ ಪಕ್ಷದಿಂದ ಅಭ್ಯರ್ಥಿ ಆಗ್ತೀನಿ ನಾನು.